ಅಜಾಯ್ ಅಜಾಯ್.
ಎಲ್ಲ ಯಾಕಲ್ಲ ಹುಡ್ಗ?
ಸೊಳ್ಳೆ ಕಚ್ಚುತ್ತವೆ, ಫ್ಯಾನ್ ಹಾಕಜ್ಜ.
ಎಲ್ಲ ಪಾಪ, ನನ್ನ ನೆಗಡಿ ಆಗೈತ್ ಕಾಣ, ತಲೆನೋವು. ನೀನು ಹೋಗಿ ಹಾಲ ಮನೆಗೆ ಹೋಗು.
ನಾನು ನೀವು ಅಜ್ಜಿ ಜುಟ್ಟಂದು ಮಕ್ ಮಕ್ಕೇ ಬಿಡ್ತಿದ್ ಜುಟ್ಟು. ಆ ಅಜಾಯ್.
ಹೋಗು ಸರಿ ಇವಾಗ.
ಯಪ್ಪ ಯಪ್ಪ ಯಪ್ಪ, ಏನ್ ಶೆಕೆ ರಾಮ! ಹೊರ್ಗಡೆಗೆ ಬಂದ್ರೆ ಒಂದಿಷ್ಟು ಎಲೆನೂ ಮಿಸ್ ಕಾಡಲ್ಲ, ಆ ಪಾಟಿ ಶೆಕೆ. ಹೋಗಿ ತಣ್ಣೀರಕ್ಕೆ ಮುಳುಗನೆ ಅನ್ನಿಸ್ತೈತಿ. ಹಾ, ನಿದ್ದೆ ಬೇರೆ ಬರ್ತೈತಿ. ಸೊಳ್ಳೆ ಗುಯ್ ಅಂತ, ಲೈಟ್ ಬೆಳಕಿಗೆ ವ್ಯಾತ್ರ ಹುಳ ಎಲ್ಲ ಬಂದೇವಿ, ತಲ್ ತಲ ಮ್ಯಾಕ್ ಬೀಳ್ತವೆ ಅಂತ ಭಯ. ಏನ್ ಮಾಡೋದು, ಒಳಕ್ ಹೋದ್ರೆ ಶೆಕೆ ಹೋಗ ತೆಗಿಯತ್ತು. ಅಯ್ಯಪ್ಪ ದೆವ್ವ!
ಲೋ ಲೋ ಚಿಂಟು, ನಾನ್ ಕಣೆ ಚಂದ್ರಪ್ಪ. ಯಾಕಲ್ಲ ಇಲ್ಲಿ ನೋಡ್ತೀಯ?
ಥೂ ನಿನ್ನ. ಚಂದ್ರಯ್ಯ, ನೀಗೇನ್ ಮರ್ಯಾದೆ ಬೇಡ, ಬರೀ ಚಡ್ಡಿ ಕೆಂಪ್ ಬಂದಿದ್ಯಾ? ಯಾರನ್ನ ಹೆಂಗಸ್ರು ನೋಡಿದ್ರೆ ಏನಪ್ಪ, ನಿಂಗೇನೊಂದು ಈಟು ನಾಚಿಕೆ ಆಗಲ್ಲ? ನಾನು ಒಂದಿನಕ್ಕೂ ಹಿಂಗ್ ಓಡಾಡಲ್ಲಪ್ಪ, ನೀನ್ ನೋಡಿದ್ರೆ ಹಂಗ್ ಓಡಾಡ್ತೀಯ ನೋಡು.
ಹೋಗಲ್ಲ, ಯಾರ ನನ್ನ ನೋಡ್ಲತ್ತಾಗೆ. ಓ, ಈ ಶೆಕೆ ಅಂದ್ರೆ ಶೆಕೆ ನೋಡಿದ್ರೆ ಒಂದ್ ಈಟ್ ಗಾಳಿ ಇಲ್ಲ, ಅದಕ್ಕೆ ತಂಪಗೆ ಓಡಾಡ್ಕೊಂಬರನಿ ಅಂತಂದ್ ಬಂದು ನೀನ್ ನೋಡಿದ್ರೆ ಯಾಕೆ ಹೊರಗಡೆ ಕೂತ್ಕೊಂಡು ತಗೊಡ್ತಿದ್ಯಾ?
ಅಯ್ಯೋ ಚಂದ್ರಣ್ಣಯ್ಯ, ಏನ್ ಹೇಳ್ತೀಯ, ನಮ್ಮನೆಗೂ ಫ್ಯಾನ್ ಇಲ್ಲ.
ಆಗಳೆಲ್ಲ ಇತ್ತು.
ಅದು ಕೆಟ್ಟಾಗೈತೆ, ಅದಕ್ಕೆ ನಾನು ಹೊರಕ್ ಬಂದು ಕುಕಣಿ ತಗೊಳ್ತಾ ಇದ್ದೀನಿ.
ಹೌದೇನು? ಬಾ, ಒಂದು ಆ ವಾಕ್ ಹೋಗೋಣ ಹಂಗೇನೆ.
ಸ್ವಾಮಿ, ನಮ್ಮಪ್ಪ ನಾನ್ ಬರಲ್ಲಪ್ಪ, ಯಾವ್ದೊಂದ್ ದೆವ್ಗಿ ಹಿಡ್ಕೊಳಕ್ ನೀನು ಹೋಗು.
ಸರಿ ಬಿಡು, ನಾನೇ ಹೋಗ್ತೀನಿ.
ಈ ಚಂದ್ರಪ್ಪ ನೋಡಿ ದೆವ್ವ ಎಲ್ಲಿ ಹಿಡ್ಕೊಂತೈತಿ, ದೆವ್ವನೇ ಎದ್ರಕೊಂಡು ಹೋಗ್ತೈತಿ ಹಂಗವ್ನಿ. ಯಪ್ಪ, ನಾನು ಒಳಕ್ ಹೋಗಿ ಮನೆ ಕೆಮ್ತೀನಪ್ಪ ಸ್ವಾಮಿ, ದೆವ್ವ ದೆವ್ವ ಅಂತೀನಿ, ಆಮೆ ಎದ್ರಕೊಂಡೇನು.
ಬರ್ತೀನಾ?
ಬರಲ್ ಬರಲ್ ಹೋಗು. ಇಲ್ಲೇ ಮನೆ ಕೆಮ್ಮನ ಒಳಕ್ ಹೋಗೋಣ, ಇಲ್ಲೇ ಮನೆ ಕೆಮ್ಮನ ಒಳಕ್ ಹೋಗೋಣ. ನಮ್ಮೂರ್ ಕಡೆಗಂತೂ ಬಿಸಿಲುನು ಜಾಸ್ತಿ, ಸೆಕೆನೂ ಜಾಸ್ತಿ. ಎಲ್ಲ ನೋಡ್ಬೇಕು ನಮ್ಮೂರಾಗೆ ಇಲಿಗಳು ದೋರ್ ಬಿಟ್ಟು ಹೆಂಗ್ ಬರ್ತಾವ ಬುದ್ಕ ಬುದ್ಕ ಅಂತಂದ ಹಂಗೆ ಮನುಷ್ಯರು ಯಾರು ಒಳಗ್ ಮನಿ ಕೆಮ್ಮಲ್ಲ, ಎಲ್ಲ ಇಸಿಕೊಂಡ್ ಮನಿ ಕೆಂತ. ನಮ್ಮ ಅಜ್ಜಿ ಒಂದೇ ನೋಡ್ರಿ ಒಳಗ್ ಮನಿ ಕೆಮ್ಮದು. ನಮ್ಮ ಅಜ್ಜಿ ಎದ್ರ ಪುಕ್ಕಿ, ಏನ್ ಮಾಡೋಣ, ಎದ್ರಕಂತೈತಿ. ಮತ್ತೆ ನಿದ್ದು ಬರಲ್ವಂತ ಹೊರಗಡೆ ಮನಿಕೆಂಡ್ರೆ ಅದಕ್ಕೆ ಒಳಗ್ ಮನಿಕೆಂತೈತಿ ನಮ್ಮ ಅಜ್ಜಿ. ಸೆಕೆಗಾಲ ಆಗ್ಲಿ, ಮಳೆಗೆ ಮಳೆಗಾಲ ಆಗ್ಲಿ, ಬೇಸಿಗೆಗಾಲ ಆಗ್ಲಿ, ಯಾವ ಕಾಲನ ಆಗ್ಲಿ ಸುಮ್ಮನ್ ಮನಿಕೆಂತೈತಿ ನೋಡ್ರಿ. ಏ ನಮ್ಮ ಅಜ್ಜಿ ಸೆಕೆನೂ ಅಂಬಲ್ಲ, ಎಂತದ ಅಂಬಲ್ಲ. ಹ್ಮ್ ಏನ್ ಮಾಡೋದು, ಸೆಕೆನೋ ಪಾಕೆನೋ ಸೊಳ್ಳೆ ತಗ ಪಳ್ಳೆ ತಗ ಕಡಿಸ್ಕೊಂಡು ಮನಿಕೆ ಬೇಕಷ್ಟೇನು ಮಾಡಕ್ಕಾಗಲ್ಲ. ಕಾಲ ಒಂದಂಗೆ ಕತೆ ಹಾಕ್ಬೇಕು. ನಿಮ್ಮೂರ್ ಕಡೆಗೂ ಸೆಕೆ ಜಾಸ್ತಿನಾ? ಹಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ.